ಪೆನ್ ಡ್ರೈವ್ ಬಗ್ಗೆ ಮಾತಾಡೋಂಥ ಟೈಮ್ ಬಂತು. ಇದೇ ಪೆನ್ ಡ್ರೈವ್ ಇದೆ, ಇದೇ ಪೆನ್ ಡ್ರೈವ್ ಬಗ್ಗೆ ತಾನು ಮಾತಾಡಿ ಮಾತಾಡಿ ಅಂತಾರದು ನಿಜ. ಈ ಪೆನ್ ಡ್ರೈವಲ್ಲಿರೋ ವಿಡಿಯೋನು ನಿಜ. ಈ ಕೆಲಸ ಮಾಡಪ್ಪಾಯ್ತು. ನಾನು ಮತ್ತು ಹೀರೋಯಿನು ಇಬ್ಬರು ಸೇರಿ ಮಾಡೋದಂಥ ವಿಡಿಯೋ ಇದು. ಬಟ್ ಹೇಗೆ ಲೀಕ್ ಆಯ್ತೋ ಗೊತ್ತಿಲ್ಲ. ನಾನಿದ್ದ ಭಾಳ ದೊಡ್ಡ ಮಾಡ್ತು, ಬಟ್ ಇಷ್ಟೊಂದು ಸಮಸ್ಯೆ ಆಗುತ್ತೆ ಅಂತ ಗೊತ್ತಿರಲ್ಲ. ಇನ್ನು ಜನರ ಹತ್ರ ಮುಚ್ಚಿಟ್ಟು ನಾನೇನು ಸಾಧಿಸ್ಬೇಕಾದಿಲ್ಲ. ಇದು ನಾನು ಮಾಡಿಲ್ಲ, ಇದು ನನ್ನಲ್ಲ, ಇದು ನನ್ನ ಜೊತೆಲಿರೋದು ಅವಳಲ್ಲ, ಇದು ಫೇಕು ಅಂತ ನಾನು ಹೇಳಲ್ಲ. ಪೆನ್ ಡ್ರೈವಲ್ಲಿರೋದು ನಿಜ, ಆ ವಿಡಿಯೋಲಿರೋದು ನಾನೇ, ಆ ನಟಿನೂ ನಿಜ. ಯಾವುದೇ ಥರ ಮುಚ್ಚಿಡಬೇಕಾದ ಅಗತ್ಯ ಇಲ್ಲ. ಸಿ ಎಂ ಗಮನಕ್ಕೂ ತಂದಿದ್ದೆ, ಅವರು ಕೂಡ ಮುಂದಿನ ತಿಂಗಳು ಇದ್ರ ಬಗ್ಗೆ ನನ್ನ ಗಮನಕ್ಕೆ ತಗೋತೀನಿ, ನಾನು ನೋಡ್ತೀನಿ, ಏನು ಸಾಧ್ಯ ಆಗುತ್ತೆ ನೋಡ್ತೀನಪ್ಪ ಅಂತ ಹೇಳಿದರು. ಅದಕ್ಕೂ ಮುಂಚೆ ಪೆನ್ಡ್ರೈವ್ ಬಗ್ಗೆ ಮಾತಾಡುವಂಥ ಸ್ಥಿತಿ ಬಂದಿದೆ. ಹೌದು, ನಾನು ಎಲ್ರಿಗೂ ಪೆನ್ಡ್ರೈವ್ ಮಾಡಿ ಮಾಡಿ ಹಂಚೋಕ್ಕಾಗಲ್ಲ. ಒಂದೊಂದು ಪೆನ್ಡ್ರೈವ್ ಆರುನೂರು ರೂಪಾಯಿ ಯಾವನ ಮಗ ಕೊಡ್ತಾನೆ. ಆದರೂ ನೀವು ನೋಡಲೇಬೇಕು. ನಿಮ್ಮ ಹತ್ರ ಮುಚ್ಚಿಟ್ಬಿಟ್ಟು ನಾನು ಸಾಧನೆ ಮಾಡಬೇಕಾದ ಅಗತ್ಯ ಇಲ್ಲ. ಯೂಟ್ಯೂಬ್ಗೆ ಹೋಗಿ ನೀವೇ ವಿಡಿಯೋ ನೋಡ್ಕೊಳ್ಳಿ. ಕರ್ನಾಟಕದಲ್ಲಿ ಆ ಸಾಂಗ್, ಈ ಪೆನ್ಡ್ರೈವಲ್ಲಿರೋ ವಿಡಿಯೋ ಅದೇ ಕರ್ನಾಟಕದಲ್ಲಿ ಆ ಸಾಂಗ್ ಪೆನ್ಡ್ರೈವಲ್ಲಿದೆ, ಅದೇ ವಿಡಿಯೋ ಯೂಟ್ಯೂಬಲ್ಲಿದೆ. ದಯವಿಟ್ಟು ನೋಡಿ. ಫುಲ್ ವಿಡಿಯೋ ಮುಂದಿನ ತಿಂಗಳು ಬರುತ್ತೆ, ಫುಲ್ ಫಿಲಮೇ ಬರುತ್ತೆ. ಸಿ ಎಮ್ ಸರ್ಗೆ ತೋರಿಸ್ಬೇಕು ಅಂತ ಕೂಡ ಆಗಿದೆ, ಅವರು ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ. ನೀವೀಗ ವಿಡಿಯೋ ನೋಡಲೇಬೇಕು ಅಂದರೆ ಕರ್ನಾಟಕ ತಳಿಯ ಸಾಂಗ್ ಈ ಪೆನ್ ಡ್ರೈವ್ ಇರೋದು ಅದೇ ವಿಡಿಯೋನೇ, ನಂದು ಹೀರೋಯಿನ್ ಅದೇ ವಿಡಿಯೋ. ಆ ವಿಡಿಯೋ ಕರ್ನಾಟಕ ತಳಿಯ ಸಿ ಸೀನು ಸಾಂಗು ಯೂಟ್ಯೂಬಲ್ಲಿದೆ, ಮಿಸ್ ಮಾಡದೆ ನೋಡಿ. ಕರ್ನಾಟಕ ತಳಿಯ ನೋಡಿ. ಪೆನ್ ಡ್ರೈವಲ್ಲಿ ನಾನು ಮಾಡಿಬಿಟ್ಟು ನಾನು ಇಲ್ಲ ಅಂತ ಹೇಳಲ್ಲ, ಅದು ನಾನೇ, ದೇವರಾಣೆಗೂ ನಾನೇ, ಈ ವಿಡಿಯೋ ನಂದೇ, ದೇವರಾಣೆ ಸುಳ್ಳಿಲ್ಲ. ಕರ್ನಾಟಕ ತಳಿಯ ಸಾಂಗು ಯೂಟ್ಯೂಬಲ್ಲಿದೆ, ಪೆನ್ ಡ್ರೈವಲ್ಲಿರೋ ವಿಡಿಯೋ ಮಿಸ್ ಮಾಡದೆ ನೋಡಿ. Thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.